Vijay Karnataka International YouTube ಚಾನಲ್ಗೆ ಸ್ವಾಗತ. ನಾನು ಶಂಕರ್ನ ಹೆತ್ತು. ಅಮೆರಿಕ ಯೂನಿವರ್ಸಿಟಿ ಕಾಲೇಜಿನಲ್ಲಿ ಒಳ್ಳೆಯ ಕೋರ್ಸ್ಗೆ ಸೇರೋ ಬಯಕೆಯಿಂದ ವೀಸಾಗೆ ಅಪ್ಲೈ ಮಾಡಿ ಕಾಯುತ್ತಿರೋ ಲಕ್ಷಾಂತರ ವಿದ್ಯಾರ್ಥಿಗಳಿದ್ದಾರೆ. ಹತ್ತಾರು ಅಡೆತಡೆಗಳು, ಬದಲಾದ ವೀಸಾ ನೀತಿಗಳಲ್ಲಿ ಒಂದೇ ಒಂದು ಅವಕಾಶಕ್ಕೆ ಪರಿತಪಿಸುತ್ತಿದ್ದಾರೆ. ಆದರೆ ಸ್ಟೂಡೆಂಟ್ ವೀಸಾ ತಗೊಂಡು ಅಮೆರಿಕಕ್ಕೆ ಹೋದ ಭಾರತೀಯ ವಿದ್ಯಾರ್ಥಿಗಳಲ್ಲಿ ಕೆಲವು ಮಂದಿ ದುಡ್ಡು ಮಾಡೋಕೆ ಅಡ್ಡದಾರಿ ಹಿಡಿದಿರೋದು ಬಯಲಾಗಿದೆ. ವಂಚನೆ ಮಾಡಿ ಸಿಕ್ಕಿ ಹಾಕಿಕೊಂಡಿರುವ ಅವರು 5-6 ವರ್ಷಗಳ ಜೈಲು ಶಿಕ್ಷೆಗೆ ಒಳಗಾಗಿದ್ದಾರೆ.
ಛೆ, ಇವರೆಂಥ ವಿದ್ಯಾರ್ಥಿಗಳು! ಅಮೆರಿಕದಲ್ಲಿ ಭಾರತದ ಹೆಸರು ಹಾಳು.
ಅಮೆರಿಕದಲ್ಲಿ ಇಬ್ಬರು ಭಾರತೀಯ ವಿದ್ಯಾರ್ಥಿಗಳು ಮಾಡಿರೋ ಕೆಲಸದಿಂದ ವಿದೇಶಿ ವಿದ್ಯಾರ್ಥಿಗಳಿಗೆ ಇರುಸು ಮುರುಸು ಉಂಟಾಗಿದೆ. ಅಷ್ಟೇ ಅಲ್ಲದೆ ಭಾರತದ ಹೆಸರಿಗೂ ಕಳಂಕ ಹಚ್ಚಿದಂತಾಗಿದೆ. ಕಿಶನ್ ರಾಜೇಶ್‌ಕುಮಾರ್ ಪಟೇಲ್ ಮತ್ತು ಮೊಯ್ನುದ್ದೀನ್ ಮೊಹಮ್ಮದ್ ಆ ಇಬ್ಬರು ವಿದ್ಯಾರ್ಥಿಗಳು ಅಮೆರಿಕದ ಹಿರಿಯ ನಾಗರಿಕರನ್ನೇ ಟಾರ್ಗೆಟ್ ಮಾಡಿ ಪ್ರತ್ಯೇಕ ವಂಚನೆಗಳನ್ನ ನಡೆಸಿದ್ದರು. ಜನರಿಂದ ಲಕ್ಷಾಂತರ ಡಾಲರ್ಗಳನ್ನ ಲಪಟಾಯಿಸಿ ಮೋಸ ಮಾಡಿದ್ದರು. ವಿದ್ಯಾರ್ಥಿ ವೀಸಾ ಬಳಸಿಕೊಂಡು ಅಮೆರಿಕಕ್ಕೆ ಹೋದವರು ವಿದ್ಯಾರ್ಥಿಗಳ ವೇಷದಲ್ಲಿ ವಂಚನೆಗಳನ್ನು ಮಾಡಿದ್ದಾರೆ. ಹಲವು ಮಿಲಿಯನ್ ಡಾಲರ್ಗಳ ವಂಚನೆಗಳಲ್ಲಿ ಭಾಗಿಯಾಗಿರುವುದಕ್ಕೆ ಫೆಡರಲ್ ಜೈಲು ಶಿಕ್ಷೆಗೆ ಗುರಿಯಾಗಿದ್ದಾರೆ. 20 ವರ್ಷ ವಯಸ್ಸಿನ ಕಿಶನ್ ಪಟೇಲ್ಗೆ 63 ತಿಂಗಳು ಜೈಲು ಶಿಕ್ಷೆ ವಿಧಿಸಲಾಗಿದೆ. ಅಕ್ರಮ ಹಣ ವರ್ಗಾವಣೆಯ ಪಿತೂರಿಯಲ್ಲಿ ಭಾಗಿಯಾಗಿರುವುದು ಸಾಬೀತ್ ಆಗಿರೋದ್ರಿಂದ 5 ವರ್ಷಗಳಿಗೂ ಹೆಚ್ಚು ಅವಧಿಯ ಶಿಕ್ಷೆ ವಿಧಿಸಲಾಗಿದೆ. ಅಮೆರಿಕದ ನ್ಯಾಯಾಂಗ ಇಲಾಖೆಯ ಪ್ರಕಾರ ಕಿಶನ್ ಪಟೇಲ್ ಆನ್ಲೈನ್ ಫಿಶಿಂಗ್ ಸಂಚಿನಲ್ಲಿ ಭಾಗಿಯಾಗಿದ್ದ. ಈ ಜಾಲವು ಅಮೆರಿಕದ ಸರ್ಕಾರಿ ಅಧಿಕಾರಿಗಳಂತೆ ನಟಿಸಿ ಮತ್ತು ಭಯದ ತಂತ್ರಗಳನ್ನ ಬಳಸಿ ಹಿರಿಯ ನಾಗರಿಕರಿಂದ ಹಣ ಮತ್ತು ಚಿನ್ನವನ್ನ ವಸೂಲಿ ಮಾಡುತ್ತಿತ್ತು. ಅಂದ್ರೆ ಬಹುತೇಕ ಆನ್ಲೈನ್ ನಲ್ಲಿ ನಡೆಸುತ್ತಿದ್ದ ವಂಚನೆ ಇದಾಗಿದೆ. ಸುಳ್ಳು ಸಂದೇಶಗಳು, ಸರ್ಕಾರಿ ಇಲಾಖೆಯಿಂದ ಬಂದಂತೆ ಇಮೇಲ್ಗಳನ್ನ ಕಳಿಸುವ ಮೂಲಕ ಹಿರಿಯ ನಾಗರಿಕರನ್ನ ಗುರಿಯಾಗಿಸಿ ಅವರಲ್ಲಿ ಭಯ ಸೃಷ್ಟಿಸಿ ವಂಚಿಸಿರುವ ಪ್ರಕರಣಗಳು ನಡೆದಿವೆ. ವಿವಿಧ ಆನ್ಲೈನ್ ಫಿಶಿಂಗ್ ವಿಧಾನಗಳನ್ನ ಬಳಸಿಕೊಂಡು ಅಮೆರಿಕದ ಸರ್ಕಾರಿ ಅಧಿಕಾರಿಗಳಂತೆ ವರ್ತಿಸಲಾಗುತ್ತಿತ್ತು. ವಂಚನೆಯಿಂದ ಕಬಳಿಸಿದ ನಗದು ಮತ್ತು ಚಿನ್ನದಲ್ಲಿ ಒಂದು ಭಾಗವನ್ನ ಕಿಶನ್ ತನ್ನ ಸಹಚರರಿಗೆ ರವಾನಿಸುತ್ತಿದ್ದ. ಉಳಿದ ಲಾಭದ ಪಾಲನ್ನ ತನಗಾಗಿ ಇಟ್ಟುಕೊಳ್ಳುತ್ತಿದ್ದ ಎಂದು ನ್ಯಾಯಾಂಗ ಇಲಾಖೆ ತಿಳಿಸಿದೆ.
ಹಿರಿಯರಿಗೆ ಲಕ್ಷಾಂತರ ಡಾಲರ್ ವಂಚನೆ.
ಈ ವಂಚಕರ ಜಾಲವು ಕನಿಷ್ಠ 25 ಹಿರಿಯ ನಾಗರಿಕರನ್ನ ವಂಚಿಸಿದೆ. ಅವರಿಂದ 26.94 ಲಕ್ಷ ಡಾಲರ್ಗಳು ಅಂದರೆ ಸುಮಾರು 22.5 ಕೋಟಿ ರೂಪಾಯಿಗಳನ್ನ ಲಪಟಾಯಿಸೋಕೆ ಪ್ಲಾನ್ ಆಗಿತ್ತು. ಇದರ ಬಗ್ಗೆ ದೂರುಗಳು ದಾಖಲಾಗ್ತಿದ್ದಂತೆ ಎಚ್ಚೆತ್ತುಕೊಂಡ ಪೊಲೀಸರು ತನಿಖೆ ಕೈಗೊಂಡು ಕಿಶನ್ ಪಟೇಲ್ನನ್ನ ಟ್ರ್ಯಾಕ್ ಮಾಡಿ 2024ರ ಆಗಸ್ಟ್ 24ರಂದು ಟೆಕ್ಸಸ್ನ ಗ್ರಾನೈಟ್ ಶೋಲ್ಸ್ನಲ್ಲಿ ಬಂಧಿಸಲಾಗಿತ್ತು.
$130,000 ಹಣವನ್ನ ಪಡೆಯೋಕೆ ಪ್ರಯತ್ನ ಮಾಡ್ತಿದ್ದಾಗ ಅರೆಸ್ಟ್ ಮಾಡಲಾಗಿತ್ತು. ಆಗಸ್ಟ್ 29ರಿಂದ ಆತ ಫೆಡರಲ್ ಬಂಧನದಲ್ಲಿದ್ದಾನೆ. ತನ್ನ ವೀಸಾ ದುರುಪಯೋಗ ಪಡಿಸಿಕೊಂಡು ಅಂತಾರಾಷ್ಟ್ರೀಯ ವಂಚನಾ ಜಾಲದಲ್ಲಿ ಭಾಗಿಯಾಗಿದ್ದ ಎಂದು ಆರೋಪಿಸಲಾಗಿದೆ. ಪಟೇಲ್ ಸರ್ಕಾರಿ ಅಧಿಕಾರಿಗಳಂತೆ ನಟಿಸಿ ಸರ್ಕಾರದ ಕಠಿಣ ಕ್ರಮದ ಬಗ್ಗೆ ಸಂತ್ರಸ್ತರ ಭಯವನ್ನ ಬಳಸಿಕೊಂಡು ಮಿಲಿಯನ್ ಗಟ್ಟಲೆ ಡಾಲರ್ ವಂಚಿಸಿರುವ ಆರೋಪಗಳಿವೆ. ಹಾಗೆ ಧ್ರುವ ರಾಜೇಶ್ ಭಾಯ್ ಮಂಗುಕಿಯ ಹೆಸರಿನ ವ್ಯಕ್ತಿಯು ಪಟೇಲ್ ಜೊತೆಗಿನ ವಂಚನೆಗಳಲ್ಲಿ ಭಾಗಿಯಾಗಿದ್ದ. ಆತನನ್ನ 2025ರ ಜೂನ್ 16ರಂದು ತಪ್ಪೊಪ್ಪಿಕೊಂಡಿದ್ದಾನೆ ಹಾಗೂ ಶಿಕ್ಷೆಗಾಗಿ ಕಾಯುತ್ತಿದ್ದಾನೆ. ಇನ್ನು ಮತ್ತೊಬ್ಬ ಭಾರತೀಯ ವಿದ್ಯಾರ್ಥಿ ಮೊಯ್ನುದ್ದೀನ್ ಮೊಹಮ್ಮದ್ ಮೇಲಿನ ಆರೋಪಗಳು ಬೇರೆ. ಹಿರಿಯ ಅಮೆರಿಕನ್ನರಿಗೆ ಸುಮಾರು $6 ಮಿಲಿಯನ್ ಅಂದ್ರೆ ಸುಮಾರು 50 ಕೋಟಿ ರೂಪಾಯಿಗಳನ್ನ ವಂಚಿಸಿದ್ದ. ಆತ ಕೂಡ ಅಧಿಕಾರಿಗಳಂತೆ ನಟಿಸುವ ತಂತ್ರಗಳನ್ನ ಬಳಸಿದ್ದ. ಹಾಗೆ ಕದ್ದ ಹಣವನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ವರ್ಗಾವಣೆ ಮಾಡುವ ಕೃತ್ಯ ನಡೆಸಿದ್ದ. ಆತನಿಗೆ ಕೋರ್ಟ್ ಈಗಾಗಲೇ 8 ವರ್ಷಗಳ ಜೈಲು ಶಿಕ್ಷೆ ವಿಧಿಸಿದೆ. ಸರ್ಕಾರ ಅಥವಾ ಕಾನೂನು ಜಾರಿ ಸಂಸ್ಥೆಗಳ ಪ್ರತಿನಿಧಿಗಳೆಂದು ಹೇಳಿಕೊಂಡು ಅಪರಿಚಿತರಿಂದ ಬರುವ ಕರೆಗಳು ಅಥವಾ ಸಂದೇಶಗಳ ಬಗ್ಗೆ ಜಾಗರೂಕರಾಗಿ ಇರುವಂತೆ FBI ಸಾರ್ವಜನಿಕರಿಗೆ ತಿಳಿಸಿದೆ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijaya Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.